ಇದು ನಮ್ರತ ಹಾಗೂ ಸಂಗೀತ ಆಡಿದಂಥ ಮಿಂಡ್ರಿ ಆಟಕ್ಕೆ ಬಲಿಯಾಗಿ ಹೋಗಿದ್ದಾನೆ ಈಗ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು. ಡ್ರೋನ್ ಪ್ರತಾಪ್ನ ಎಲಿಮಿನೇಷನ್ನಲ್ಲಿ ಇದ್ದಾನೆ. ಇನ್ನು ಈ ಸಮಯದಲ್ಲಿ ನಾಮಿನೇಟ್ ಆಗಿರೋ ಸಮಯದಲ್ಲಿ ಈ ಎಲ್ಲ ಪ್ಲಾನನ್ನು, ಸ್ಟ್ರಾಟಜಿಕ್ ಪ್ಲಾನನ್ನು ಮಾಡಿ ಈಗ ಬಲಿ ಹಾಕಲು ಹೊರಟಿದ್ದಾರೆ. ಇದರ ಡ್ರೋನ್ ಪ್ರತಾಪ್ ಕೂಡ ಕೇಳ್ತಿದ್ದಾನೆ, ನನಗೆ ಆಟ ಆಡಲು ಅವಕಾಶ ಕೊಡ್ ಮಾಡಿಕೊಡಿ, ಅವಕಾಶನೇ ಕೊಡದಲ್ಲಿ ನಾನು ಆಡೋದಿಲ್ಲ ಅಂತ ಹಿಂಗೆ ನೀವು ಡಿಸೈಡ್ ಮಾಡ್ತೀರ ಅಂತೇಳಿ ಸಂಗೀತ ಹಾಗೂ ನಮ್ರತೆಗೆ ಹೇಳಿದಾಗ, ನೀನು ಹೇಳಿದ ಮಾತು ಕೇಳೋದಿಲ್ಲ, ಅಷ್ಟೇ ಅಲ್ಲ ನಿನಗೆ ಫೋಕಸ್ ಮಾಡೋಕ್ಕೆ ಬರೋದಿಲ್ಲ, ನೀನು ತುಂಬಾ ಎದುರ್ತೀಯ, ವೈಬ್ರೇಟ್ ಆಗ್ತೀಯ, ಆ ಕಾರಣಕ್ಕಾಗಿ ನಾವು ನೋಡಿದ್ದೀವಿ ಸಹ, ಅದರಿಂದ ನೀನು ಈ ಆಟಕ್ಕೆ ಬೇಡ. ಒಟ್ಟಿಗೆ ಏನು ನಾನು ಪ್ಯಾನಿಕ್ ಆಗ್ತೀನಿ ಅನ್ನೋದೊಂದು ಕಾರಣನ ಅಂತಂದಾಗ, ಹೌದು ನೀನು ಪ್ಯಾನಿಕ್ ಆಗ್ತೀಯ, ಆ ಕಾರಣಕ್ಕಾಗಿ ನಿನಗೆ ಈ ಟಾಸ್ಕಲ್ಲಿ ಮುಂದುವರಿಯೋಕೆ ಆಗೋದಿಲ್ಲ ಅಂತ ಹೇಳಿ ನಾವು ಆಯ್ಕೆಯನ್ನು ಮಾಡೋದಿಲ್ಲ ಅಂತೇಳಿ ಸಂಗೀತ ಮತ್ತು ನಮ್ರತ ಇಬ್ಬರು ಸೇರಿಕೊಂಡು ನಾಟಕಗಳನ್ನು ಆಡಿ ಆತನ ತೆಗೆದಾಕಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಬಂದು ಬಾತ್ರೂಮಲ್ಲಿ ಕುಳಿತುಕೊಂಡು ಅಳ್ತಿರ್ತಾನೆ. ಆಗ ಕಾರ್ತಿಕ್ ಬಂದು ಸಮಾಧಾನ ಮಾಡ್ತಾನೆ. ನಾನು ಪ್ಯಾನಿಕ್ ಆಗ್ತೀನಿ ಅಂತ ಇಲ್ದರ ಫೇಕ್ ರೀಸನ್ ಕೊಟ್ಬಿಟ್ಟು ನನ್ನ ಹೊರಗೆ ಹಾಕಿರೋದು ಎಷ್ಟು ಮಟ್ಟಿಗೆ ಸರಿಯಾಣ ಅಂತ ಅವಳು ಪ್ರತಾಪ್ ಪ್ರಶ್ನೆ ಮಾಡ್ತಿದ್ದಾನೆ. ಹೋಗಲಿ ಬಿಡು ಪ್ರತು, ಇದು ಕೊನೆ ಕೊನೆ ಅಂಟ ಹಂತಕ್ಕೆ ಬಂದಿದೆ, ಆ ಕಾರಣಕ್ಕಾಗಿ ಇವರೆಲ್ಲ ಇಷ್ಟ ಬಂದಂಗೆ ಆಟ ಆಡ್ತಿದ್ದಾರೆ, ತಲೆ ಕೆಡಿಸ್ಕೋಬೇಡ, ಜನ ಉಳಿಸ್ಬೇಕು ಅಂತ ಹಿಂಗಾರು ಉಳಿಸಿ ಉಳಿಸ್ತಾರೆ, ಟಾಸ್ಕ್ ಆಡಿದ್ರೇನೆ ಉಳಿಸ್ತಾರೆ ಅಂತ ಅಂದ್ಕೋಬೇಡ ಅಂತ ಹೇಳಿ ಕಾರ್ತಿಕ್ ಧೈರ್ಯ ತುಂಬ್ತಾರೆ.